ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಅಪ್ಪ ಮಲ್ಪುಗ ಐಕ್ ಮುಲ್ಪ ಅರ್ಧ ಕೆಜಿ ದೋಸೆದ ಅರಿ ದೆತ್ತೊಂದೆ. ಐಕ್ ಯಾನ್ ಮೂಜಿ ಚಮಚದಾತ್ ಉರ್ದ ಬೇಳೆ ಪಾಡೊಂದುಲ್ಲೆ. ಉಂದೆನ್ ನಮ ಶೋಕು ಲುಂಬುದು ಒಂಜಿ ಆಜಿ ಗಂಟೆ ಬೊದುಲೆರೆ ಪಾಡೊಡು. ಮಸ್ತ್ ಶೋಕು ಆಪುಂಡು. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕ್ ಯಾನ್ ರಡ್ಡ್ ಚಮಚದಾತ್ ಮೆತ್ತೆ ದೆತ್ತೊಂದೆ. ಉಂದೆನ್ಲ ದೆಕ್ಕುದು ನಮ ಬೊದುಲೆರೆ ಪಾಡ್ಗ. ಸೇಮ್ ಆಜಿ ಗಂಟೆ ಉಂದು ಬೊದುಲೊಡು ಸರಿ ಮೆತ್ತೆ ಬೊದುಲೊಡು ಆಪುಂಡು. ಇತ್ತೆ ಒಂತುಲೆ ಬೊದುಲ್ದುಂಡು ಶೋಕು. ಇತ್ತೆ ನಮ್ಮ ಉಂದೆನ್ ಕಡೆವೊಗ. ಇತ್ತೆ ಯಾನ್ ಅರಿನ್ ಕೂಡ ಒಂಜಿ ರಡ್ಡ್ ಸಲ ಲುಂಬುದು ಪತ್ತರ್ಪೆ. ನಮ್ಮ ಅರಿನ್ ಶೋ ಕ್ಲೀನ್ ಆದ್ ಲುಂಬುಂಡ ಅಪ್ಪ ಚೂರ್ಲ ಪುಳಿಯಾದ್ ಬರ್ಪುಜಿ. ಇತ್ತೆ ತುಲೆ ಉಂದೆನ್ ಲುಂಬುದು ಪತೊಂದು ಬತ್ತೆ. ಇತ್ತೆ ಉಂದೆನ್ ಪೂರ ಪಾಡ್ದು ನಮ ಸಣ್ಣ ಕಡೆವೊಡು. ಮಸ್ತ್ ಸಣ್ಣ ಕಡೆವೊಡು ಆಪುಂಡು. ಬೊಕ ಒಂಜಿ ಒಂತೆ ನೀರು ಪಾಡ್ದು ಒಂತೆ ಗಟ್ಟಿಯಾದ್ ಉಂದೆನ್ ಕಡೆವೊಡು. ಮಸ್ತ್ ತೆಲ್ಪು ಕಡೆವುನ ಬೊಡ್ಚಿ. ಅಂಚನೆ ನಿಕ್ಕೆ ಯಾನ್ ಮುಲ್ಪ ಒಂಜಿ ಪುಂಡಿದಾತ್ ಅತನ ಒಂಜಿ ಕಪ್ಪುದಾತ್ ಬಜಿಲ್ ದೆತ್ತೊಂದೆ. ಉಂದೆನ್ ದೆಕ್ಕುದು ನಮ್ಮ ಕಡೆವನಗ ಪಾಡೊಣ್ಗ ಬಜಿಲೆಲ್ಲ ತೆಳು ಬಜಿಲೆ ದೆತ್ತೊಂದಿನಿ. ಇತ್ತೆ ಒಂಜಿ ಸಲತ ಕಡೆದು ಪತ್ತತ್ತೆ ಅವೇನೊಂಜಿ ಪಾತ್ರೆಗೆ ಪಾಡೊಂದುಲ್ಲೆ. ನನೊರತಲ ಕಡೆಯೊಂದುಲ್ಲೆ. ಐಕ್ ಯಾನ್ ಈ ಬಜಿಲನ್ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆದು ನಮ ಪೂರ ಹಿಟ್ಟನ್ನು ರೆಡಿ ಮಲ್ತೊನೊಡು. ಇದು ತುಲೆ ಪೂರ ಕಡೆದಾಂಡು. ಇತ್ತೆ ಅವೇ ಮಿಕ್ಸಿ ಜಾರಿಗೆ ಯಾನ್ ಚೂರೇ ಚೂರು ಒಂಜಿ ಕಾಲು ಲೋಟದ ನೀರು ಪಾಡ್ದು ತೊರಲ್ತದು ಕೊಟೊಂದುಲ್ಲೆ. ಇತ್ತೆ ಒಂದೆನ್ ಶೋಕು ಬೆರದು ನಮ ದೀವೊಡು. ಅಂಚನೆ ನಮ್ಮ ಬಯ್ಯ ಕಡೆದಿಂದ ಕತ್ತಲೆ ಕಡೆದಿಂದ ಕಾಂಡೆ ಅಪ್ಪ ಮಲ್ಪರೆ ಆಪುಂಡು. ಇಂಚನೆ ಒಂಜಿ ಎನ್ಮರ್ದು ಪತ್ತು ಗಂಟೆ ದೀವೊಡು. ಇತ್ತೆ ತುಲೆ ಒಂಜಿ ಯಾನ್ ಇತ್ತೊಂದು ಬೊಲ್ಪು ಮಲ್ತೊಂದುಲ್ಲೆ. ಐಕ್ ಯಾನ್ ಬೆಲ್ಲ ದೆತ್ತೊಂದೆ ಬೊಕ್ಕ ಒಂಜಿ ಗಡಿ ತಾರಯಿ ಉಂದೆನ್ ಒಂಜಿ ಮಿಕ್ಸಿ ಜಾರಿಗೆ ಪಾಡಿ ಐಕ್ ಉಪ್ಪುಲ ಪಾಡ್ದು ಚೂರು ರಡ್ಡೆರ್ದ್ ಮೂರು ಚಮಚ ನೀರು ಪಾಡ್ದು ಸಣ್ಣ ಕಡೆವೊಡು. ನಮ್ಮ ಹಿಟ್ಟುಲ ರೆಡಿ ಆತಂತುಲೆ. ಯಾನ್ ಕತ್ತಲೆ ಕಡೆದಿತ್ತೆ. ಇತ್ತೆ ಒಂದು ಬೊಲ್ಪಾನಗ ಸರಿಯಾದ ಹಿಟ್ಟು ಬೈದುಂಡು. ಬೊಕ ನಮ್ಮ ಬೆಲ್ಲ ತಾರಾಯಿ ಕಡೆದಿತ್ತಿನವೇನ ನೆಕ್ ಕೂಟೊನ್ಗ. ಬೆಲ್ಲ ನಿಗ್ಲು ಏತ್ ಚೀಪೆ ಬೋಡ ಐತ ಅನುಸಾರ ನಿಗುಲು ಪಾಡೊನ್ಲೆ ಉಪ್ಪುಲ ಬೆಲ್ಲೊನ್ಲ. ಇತ್ತೆ ಒಂದೇ ನಮ್ಮ ಬೆರವುಗ ತುಲೆ ಕರೆಕ್ಟ್ ಹದ ಬೈದುಂಡು. ಈತೆ ಹಿಟ್ಟು ಹದ ಇಪ್ಪೊಡು. ಇತ್ತೆ ತವ ಅಪ್ಪದ ಕಾವೇಲಿಗೆ ಯಾನ್ ಚೂರು ಎಣ್ಣೆ ಮೈತದು ಬೆಚ್ಚಾವರೆ ದೀತೆ. ಮುಲ್ಪ ಎನ್ನ ಬಲವುದ ಕಾವಲಿ ದೆತ್ತೊಂದೆ. ನಾನ್ ಸ್ಟಿಕ್ ಆಂಡ ಈತ್ ಎಣ್ಣೆ ಪಾಡ್ನ ಅಗತ್ಯ ಇಜ್ಜಿ. ಎಣ್ಣೆ ಪಾಡಂದಲ ನಾನ್ ಸ್ಟಿಕ್ ತವಟ್ ಮಲ್ಪೊಲಿ. ಇಂಚನೆ ನಮ್ಮ ಹಿಟ್ಟನ್ನು ಪೂರ ಪಾಡ್ದು ತುಲೆ ಮುಚ್ಚಲ ಮುಚ್ಚಿದು ಉಂದೆನ್ ಕಾಯರಿಗ್ ಬುಡೊಡು. ಅಪ್ಪ ಮುಚ್ಚಲ ಮುಚ್ಚಿದು ತುಲೆ ಇತ್ತೆ ಉಂದೆನ್ ತಿರ್ಗದ್ ಪಾಡ್ಗ. ಉಂದು ಬಲವುದ ಕಾವಲಿ ಅಂಚಾದ್ ಚೂರು ಇಂಚ ಮಗ್ತ್ ಪಾಡ್ನ ಚೂರು ಗಟ್ಟಿಂದ್ ತೋಜುಂಡು. ನಿಕುಲು ನಾನ್ ಸ್ಟಿಕ್ ತವಾಂಡ ರಪ್ಪ ಆಪುಂಡು, ದಾಲ ಪತೊನುಜಿ. ಇತ್ತೆ ತೂಲೆ ರಡ್ಡ್ ಸೈಡ್ಲ ನಮ ಕಾಯದ್ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ. ರುಚಿ ರುಚಿ ಆಯಿನ ಆತೇ ಸಾಫ್ಟ್ ಆಪುಂಡು. ಯಾನ್ ಪನ್ಪಿನ ಮೆಥಡ್ ನಿಕುಲು ಕರೆಕ್ಟ್ ಆದ್ ಫಾಲೋ ಮಲ್ತಡ ಆತೇ ಸಾಫ್ಟ್ ಆದ್ ಬರ್ಪುಂಡು ಅಪ್ಪ. ನನ ಒರಿದಿನ ಅಪ್ಪನ್ಲ ಅಂಚನೆ ನಮ ಮಲ್ಪುಗ. ಚೂರು ತವಕ್ ಎಣ್ಣೆ ಪಾಡ್ದು, ಎಣ್ಣೆ ಅತ್ತಂಡ ನೆಯ್ಯಿ ಪಾಡ್ದು ನಮ ಬೊಕ್ಕ ಈ ಹಿಟ್ಟನ್ನು ಪಾಡ್ದು ಬೇಯ್ಪವೊಡು. ಮುಚ್ಚಲ ಮುಚ್ಚಿದ್ ಒಂಜಿ ರಡ್ಡೆರ್ದ್ ಮೂಜಿ ನಿಮಿಷ ಕಾಯ್ಪದ್ ಬೊಕ್ಕ ಉಂದೆನ್ ತಿರ್ಗದ್ ಪಾಡ್ದು ರಡ್ಡ್ ಸೈಡ್ಲ ಉಂದೆನ್ ಕಾಯವೊನೊಡು. ಇಂಚನೆ ಪೂರ ಅಪ್ಪಲ್ನ ನಮ ರೆಡಿ ಮಲ್ತೊನ್ಗ. ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ಆಯಿನಾತ್ ಜನಕ್ ಶೇರ್ ಮಲ್ಪಲೆ, ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ತುಲೆ ನಮ ಏತ್ ಶೋಕಾದ್ ಲಕ್ಕದ್ ಬರ್ಪುಂಡು ತುಲೆ ಅಪ್ಪ. ನಮ್ಮ ತುಳುನಾಡು ಪಂಡ ಮಂಗಳೂರು ಉಡುಪಿಡು ಒಂದೊಂಜಿ ಚೀಪೆ ಅಪ್ಪ ಮಸ್ತ್ ಫೇಮಸ್. ನಿಗ್ಲಿಗೆ ಇಷ್ಟ ಆಂಡ ನನ್ನಲ ಸಬ್ಸ್ಕ್ರೈಬ್ ಮಲ್ದೆ ಜನ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪನ ಬೆಲ್ ಬಟನ್ ಆಲ್ ಬಂದು ಪ್ರೆಸ್ ಮಲ್ಪಲೆ. ಬೆಚ್ಚ ಬೆಚ್ಚ ಚೀಪೆ ಅಪ್ಪ ರೆಡಿ ಆಂಡ್ ಮಸ್ತ್ ಸಾಫ್ಟ್ ಆದ್ ಬೈದುಂಡು. ಒಂದು ನಿಕ್ಲೆ ಒಂಜಿ ಕಟ್ ಮಲ್ತಲ ಮುಲ್ಪ ತೋಜ್ಪಾವೆ ತುಲೆ ಏತ್ ಸಾಫ್ಟ್ ಆದ್ ಬೈದುಂಡು. ಬೆಚ್ಚ ಬೆಚ್ಚ ಅಪ್ಪ ತಿನ್ಯರೆ ಮಸ್ತ್ ಖುಷಿ ಆಪುಂಡು. ನೆಕ್ ಚಟ್ನಿ ಪೂರ ದಾಲ ಬೋಡೊಂದಿಜ್ಜಿ. ಬೆಚ್ಚ ಚಾದೊಟ್ಟಿಗೆ ಅಪ್ಪ ತಿನ್ಪುನ ಒಂಜಿ ಮಜಾನೆ ಮಜಾ. ಇಷ್ಟ ಆಂಡ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಆಯ್ನಾತ್ ಶೇರ್ ಮಲ್ಪಲೆ. ಧನ್ಯವಾದ.